ಇಷ್ಟು ದಿನ ನಾವು ನಮ್ಮ ಶಕ್ತಿ ನಂಬಿ ಬದುಕು ನಡೆಸಿದ್ದೀವಿ, ಈ ಸಿನಿಮಾ ಮಾಡಿದ್ದೀವಿ. ಇನ್ನು ಮುಂದೆ ಏನಿದ್ರು ಭಕ್ತಿನೇ ಮುಂದೆ ನಡ್ಕೊಂಡು ಹೋಗ್ಬೇಕು ನಮ್ಮನ್ನ. ದಯವಿಟ್ಟು ಎಲ್ಲ ನಮ್ಗೆ ಸಪೋರ್ಟ್ ಮಾಡಿ, ಹಾರೈಸಿ. Thank you.
ಇಲ್ಲಿ ಪ್ರಮುಖವಾಗಿ ಎಲ್ಲರಿಗೂ ಮೀಡಿಯಾದವರು ಬಂದಿರೋದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳ್ತೀವಿ. ಇನ್ನು ನಮ್ಮ ಪಾತ್ರ 50% ಅಂತ ಹೇಳ್ಬೋದು, ನಮ್ಮ ಕೆಲಸ ಮುಗಿದಿದೆ. ಇನ್ನು ನಿಮ್ಮ ಮಡ್ಲಿಗೆ ಹಾಕಿದೀವಿ. ಎಲ್ಲ ಇಲ್ಲಿರೋರ್ಗೂ ನಾವು ಹೃತ್ಪೂರ್ವಕ ಧನ್ಯವಾದ ಹೇಳಿ, ನಿಮ್ಮ ಹಾರೈಕೆ ಹೇಳಿ, ಕರ್ನಾಟಕ ರಾಜ್ಯಾದ್ಯಂತ ಯಶ ಸ್ನೇಹಿತರು ನಾವು ಇಲ್ಲಿ ಬಂದಿರೋದಕ್ಕೆ ಕಾರಣ ಆಗಿರೋಂತಹ ಇನ್ನೂ ಸುಮಾರು ಜನ ತೆರೆ ಹಿಂದೆ ನಿಂತಿರೋರ್ಗೂ ನಮ್ಮ ಧನ್ಯವಾದಗಳು ಹೇಳಿ ಎಲ್ಲರಿಗೂ thanks ಹೇಳ್ತೀನಿ. ಜನವರಿ 31ಕ್ಕೆ ರಿಲೀಸ್ ಆಗ್ತಿದೀವಿ. ಎಲ್ಲರೂ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಹೋಗಿ ಖಂಡಿತವಾಗ್ಲೂ ನಮ್ಮ ಫಿಲಮ್ನ ನೋಡಿ ಇದನ್ನ ಒಂದು ಯಶಸ್ವಿಯಾಗಿ ಹಾರೈಸಬೇಕು ಅಂತ ಕೇಳ್ಕೊತೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.